ಬನ್ನಿ ಫ್ರೆಂಡ್ಸ್, ಯಾರಿದ್ದೀರಾ? ಬನ್ನಿ ಬನ್ನಿ. ಶೋಭಾ ಸಿಸ್ಟರ್ ಇದ್ದೀರಾ? ಇದ್ದರೆ ಮೆಸೇಜ್ ಹಾಕಿ. Brother, Sangamesh brother, WhatsApp ಗ್ರೂಪಲ್ಲಿ ನೀವಿದ್ದರೆ ಸ್ವಲ್ಪ ಮೆಸೇಜ್ ಹಾಕಿ ಬನ್ನಿ. ಹಾಯ್ ಹೇಳ್ತಾ ಇದ್ದೀರಾ, ಹೈಡ್ ಆಗಬೇಡಿ, ಬನ್ನಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ವಾಯ್ಸು ಸ್ಕ್ರಶ್ ಆಗ್ತಾ ಇದೆ, ವಾಯ್ಸ್ ಸರಿ ಕೇಳ್ತಾ ಇಲ್ವಾ? ಹೈಡಲ್ಲಿ ಒಬ್ರು ಇದ್ದೀರಾ, ಬನ್ನಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಹೈಡ್ ಆಗಬೇಡಿ. ಟೂ ಮೆಂಬರ್ಸ್ ಇದ್ದೀರಾ ನೋಡಿ, ಬನ್ನಿ ಬೇಗ ಬೇಗ ಬಂದು ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಇಲ್ಲಿ ನಮ್ಮ ಸಂಗಮೇಶ್ ಬ್ರದರ್ ಇದ್ದಾರೆ, ಶೋಭಾ ಸಿಸ್ಟರ್ ಇದ್ದಾರೆ, ಬನ್ನಿ. ಹೈಡ್ ಆಗಬೇಡಿ, ಒಬ್ರಿಗೊಬ್ರು ಮಾತಾಡೋಣ. ಹಾಯ್ ಸಿಸ್ ಅಂತ ಬಂದರು ನಮ್ಮ ಮಾರುತಿ ಬ್ರದರ್. ಮಾತನಾಡೋದು ಸರಿ ಕೇಳ್ತಾ ಇಲ್ಲ. ಹೌದಾ brother? Like done, thank you so much brother. ಊಟ ಆಯಿತು ಬ್ರದರ್, ನಿಮ್ದಾಯ್ತಾ? ಹೈಡಲ್ಲಿ ಫೋರ್ ಮೆಂಬರ್ಸ್ ಇದ್ದೀರಾ ನೋಡಿ, ಬನ್ನಿ. ಇಲ್ಲಿ ನಮ್ಮ ಮಾರುತಿ ಬ್ರದರ್ ಇದ್ದಾರೆ. ನಿಮ್ಮ ಲೈವ್ಗೆ ಬಂದು ಲೈಕ್ ಮಾಡಿ ಸ್ವಲ್ಪ ಹೊತ್ತು ಮೆಸೇಜ್ ಮಾಡಿ ಬಂದೆ ನಾನು. ಸ್ವಲ್ಪ ನೆಟ್ವರ್ಕ್ ಪ್ರಾಬ್ಲಮ್ ಕೂಡ ಇದೆ. ಟೂ ಮೆಂಬರ್ಸ್ ಇದ್ದೀರಾ ನೋಡಿ ಹೈಡಲ್ಲಿ, ಬನ್ನಿ ಲೈಕ್ ಮಾಡಿ. ಸ್ಕ್ರೀನ್ ಮೇಲೆ ಲೈಕ್ ಆಗುತ್ತೆ.
ನೋಡಿ, ತ್ರೀ ಮೆಂಬರ್ಸ್ ಇದ್ದೀರಾ ಹೈಡಲ್ಲಿ. ಹೈಡ್ ಆಗಬೇಡಿ, ಬನ್ನಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿ, ಸಪೋರ್ಟ್ ತಗೋ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಸಂಗಮೇಶ್ ಬ್ರದರ್ ಇದ್ದೀರಾ? ಊಟ ಆಯ್ತಾ ನಿಮ್ಮದು? ಮಾರುತಿ ಬ್ರದರ್ ಎಲ್ಲೋದ್ರಿ? ಇದ್ದೀರಾ ನೋಡಿ ಹೈಡಲ್ಲಿ, ಹೈಡ್ ಆಗಬೇಡಿ. ಹೈಡ್ ಆಗಿದ್ದೀರಾ ಅಂದ ತಕ್ಷಣವೇ ಹೋಗ್ಬಿಡ್ತೀರಾ, ಮತ್ತೆ ಬರ್ತೀರಾ. ಲೈವಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದೆ. ಹೌದು ಬ್ರದರ್, ಇದೆ. ಯಾಕೆ ವಾಯ್ಸ್ ಸರಿ ಕೇ ಹೈಡ್ ಆಗಬೇಡಿ. ಸಂಗಮೇಶ್ ಬ್ರದರ್, ಊಟ ಆಯ್ತು? ಕೇಳ್ತಾ ಇಲ್ಲ, ಕೇಳ್ತಾ ಇಲ್ಲ, ಕೇಳ್ತಾ ಇಲ್ಲ. ಕೇಳಿಸ್ತಾನೇ ಇಲ್ವಾ ಪೂರ್ತಿ? ಏನು ಕೇಳಿಸ್ತಾ ಇಲ್ವಾ ಬ್ರದರ್? ಇನ್ನೂ ಇಲ್ಲ. ಕ್ಲಶ್ ಆಗುತ್ತದೆ. ಹೌದಾ? ಇಲ್ಲಿ ಸ್ವಲ್ಪ ಮಳೆ ಬರ್ತಾ ಇದೆ ಬ್ರದರ್, ಹಾಗಾಗಿ ವಾಯ್ಸ್. ಹೈಡಲ್ಲಿ ನೋಡಿ ಒಬ್ಬರಿದ್ದೀರಾ, ಬನ್ನಿ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿಬಿಡಿ, ಲೈಕ್ ಆಗುತ್ತೆ. ಡ್ಯೂಟಿಲಿದ್ದೀರಾ ಬ್ರದರ್ ಸಂಗಮೇಶ್ ಬ್ರದರ್? ಏನು ಮಾಡಿದ್ರಿ ಮನೆಯಲ್ಲಿ ಪದಾರ್ಥ? ಇವತ್ತು ಸಾಕ್ಸ್ ಬಂದು ಪೂರಿ ಮಾಡಿದ್ವಿ ಬ್ರದರ್, ಪೂರಿ ಆಲೂಗಡ್ಡೆ ಸಾಗು, ಅದೇ ಇವಾಗ ಊಟ ಕೂಡ. ಮಾರುತಿ ಅಣ್ಣ ಕಮಾನ್ ಲೈನ್ ಏನದು? Common line.
ಹೌದಾ, ಡ್ಯೂಟಿ ಹೋಗಿಲ್ವಾ ಬ್ರದರ್? ಮಾರುತಿ ಅಣ್ಣ ಕಾಮನ್ ಲೈನ್ ಏನಿದು? ಮಾರುತಿ ಅಣ್ಣ common line. Harish brother, screen ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. Thank you so much live join ಆಗಿದ್ದಕ್ಕೆ. ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಹರೀಶ್ ಬ್ರದರ್, ಬಂದು ಹೋಗಬೇಡಿಪ್ಪ, ಲೈ ರೀ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗುತ್ತೆ. ಹೈಡ್ ಆಗಬೇಡಿ, ಬನ್ನಿ. ನಮ್ಮದು ಊಟ ಆಯಿತು ಬ್ರದರ್, ನಿಮ್ಮದು ಊಟ ಆಯ್ತಾ? ಊಟ ಆಯ್ತಾ? ನಮ್ಮದು ಊಟ ಆಯಿತು, ನಿಮ್ಮದು ಊಟ ಆಯ್ತಾ ಬ್ರದರ್? ಹೈಡ್ ಆಗಬೇಡಿ. ಮೆಂಬರ್ಸ್ ಇದ್ದೀರಾ, ಹಾಗೆ ಬಂದು ಲೈಕ್ ಮಾಡಿ. ಏನು ಕಷ್ಟ ಇಲ್ಲ ಲೈಕ್ ಮಾಡೋಕ್ಕೆ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿಬಿಟ್ರೆ ಲೈಕ್ ಆಗುತ್ತೆ. ಹರೀಶ್ ಬ್ರದರ್, ನೀವೇನಾ ಹೈಡಲ್ಲಿರೋದು? ಹೈಡ್ ಆಗಬೇಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ. ಹರಿ ಲೈಕ್ ಮಾಡಿ. ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಆಗುತ್ತೆ. ಲೈಕ್ ಮಾಡಿ, ಲೈಕ್ ಮಾಡಿ. ಟೂ ಮೆಂಬರ್ಸ್ ಇದ್ದಿ. ಮಾರುತಿ ಬ್ರದರ್, ಯಾಕೆ ಅವಾಗೊಂದು ಇವಾಗೊಂದು ಮೆಸೇಜ್ ಹಾಕ್ತಾ ಇದ್ದೀರಾ? ಏನು ಕಾಡಿಗೆ ಹೋಗಿ ಹೋಗಿ ವಾಪಸ್ ಬರ್ತಾ ಇದ್ದೀರಾ? ಹೈಡಲ್ಲಿ ನೋಡಿ ಒಬ್ಬರಿದ್ದೀರಾ, ಬಂದು ಹಾಗೆ ಲೈಕ್ ಮೇಲೆ ಲೈಕ್ ಕೊಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗಿಬಿಡುತ್ತೆ.
ಹರೀಶ್ ಬ್ರದರ್ ಇದ್ದೀರಾ ನೀವು? ಲೈಕ್ ಮಾಡಿಲ್ಲ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಲೈಕ್ ಆಗ್ತತೆ. ನೋಡಿ, ಮತ್ತೆ ಹೈಡ್ ಆಗಿದ್ದೀರಾ ಯಾರೊಬ್ರು. Okay, bye bye. ನಾನು ಸ್ವಲ್ಪ ನೆಟ್ವರ್ಕ್ ಇಶ್ಯೂ ಇದೆ, ಹಾಗಾಗಿ ಎಂಡ್ ಮಾಡ್ತಾ ಇದ್ದೀನಿ.